I will satisfy the weary soul, and every languishing soul I will replenish, says the Lord in Jeremiah 31:25.
ಯೆರೆಮೀಯ 31:25ರಲ್ಲಿ ನಾನು ಬಳಲಿದವರನ್ನು ತಂಪುಗೊಳಿಸಿ ಕುಂದಿದವರೆಲ್ಲರನ್ನು ತೃಪ್ತಿಪಡಿಸುವನೆಷ್ಟೇ ಎಂದು ಕರ್ತನು ನುಡಿಯುತ್ತಾನೆ.
Is your soul weary,
ನಿಮ್ಮ ಆತ್ಮ ಬಳಲಿ ಹೋಗಿದ್ದರೆ, ಬಹಳ ಬಳಲಿದರೆ, ನಿರಾಶವಾದರೆ,
very tired, frustrated, because you have tried your best?
ನಿಮ್ಮ ಉತ್ತಮವಾಗಿ ನೀವು ಪ್ರಯತ್ನಿಸಿದ್ದೀರಿ, ನೀತಿವಂತರಾಗಿ ಜೀವಿಸಿದ್ದೀರಿ,
You lived righteously. You have given generously.
ಉದಾರವಾಗಿ ನೀವು ಕೊಟ್ಟಿದ್ದೀರಿ,
You have forgiven liberally.
ಸ್ವತಂತ್ರವಾಗಿ ನೀವು ಕ್ಷಮಿಸಿದ್ದೀರಿ,
And you have worked so hard to care for everyone.
ಎಲ್ಲರನ್ನು ನೋಡಿಕೊಳ್ಳುವುದಕ್ಕಾಗಿ ಬಹಳ ಕಠಿಣವಾಗಿ ಕೆಲಸ ಮಾಡಿದ್ದೀರಿ.
Yet you don't have the reward.
ಆದರೆ ನಿಮಗೆ ಪ್ರತಿಫಲ ಇಲ್ಲ.
Your soul is so weary.
ನಿಮ್ಮ ಆತ್ಮ ಬಳಲಿ ಹೋಗಿದೆ.
The Lord says, I will satisfy you.
ಕರ್ತನು ಹೇಳುತ್ತಾನೆ, ನಾನು ನಿಮ್ಮನ್ನು ತೃಪ್ತಿಗೊಳಿಸುತ್ತೇನೆ, ನಾನೇ ನಿಮ್ಮನ್ನು ತೃಪ್ತಿಗೊಳಿಸುತ್ತೇನೆ.
I will satisfy you. Come to me, all you that labor and are heavy laden.
ನನ್ನ ಬಳಿಗೆ ಬನ್ನಿರಿ, ಲೇ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನಿಮಗೆ ವಿಶ್ರಾಂತಿ ಕೊಡುವೇನು.
I will give you rest. Matthew 11:28 says so.
ಮತ್ತಾಯ 11:28ರಲ್ಲಿ ಹೇಳಲ್ಪಟ್ಟಿದೆ.
Maybe you're working for yourself,
ನಿಮಗಾಗಿ ನೀವು ಕೆಲಸ ಮಾಡುತ್ತಿರಬಹುದು,
or you're working hard for your family,
ಅಥವಾ ನಿಮ್ಮ ಕುಟುಂಬಕ್ಕಾಗಿ ಕಠಿಣವಾಗಿ ಕೆಲಸ ಮಾಡುತ್ತಿರಬಹುದು,
or working hard for the place where you have the employment.
ಅಥವಾ ನಿಮಗೆ ಉದ್ಯೋಗವಿರುವ ಸ್ಥಳದಲ್ಲಿ ಬಹಳ ಕಠಿಣವಾಗಿ ಕೆಲಸ ಮಾಡುತ್ತಿರಬಹುದು.
That's why when you do that alone, you get so weary in your soul.
ನಿಮ್ಮ ಪ್ರಾಣಾತ್ಮದಲ್ಲಿ ನೀವು ಒಬ್ಬರೇ ಅದನ್ನು ಮಾಡುವಾಗ ಬಹಳ ಬಳಲಿ ಹೋಗುತ್ತೀರಿ.
So the Lord says in Matthew 11:29,
ಮತ್ತಾಯ 11:29ರಲ್ಲಿ ಕರ್ತನು ಹೇಳುತ್ತಾನೆ, ನನ್ನ ಬಳಿಗೆ ಬನ್ನಿರಿ,
come to me, take my yoke upon you.
ನನ್ನ ನೊಗ ನಿಮ್ಮ ಮೇಲೆ ತೆಗೆದುಕೊಳ್ಳಿರಿ.
It is light and easy.
ಅದು ಹಗುರ ಮತ್ತು ಸರಳವಾದುದು.
It will be light and easy.
ಅದು ಹಗುರ ಸರಳವಾದುದು.
You're taking the yoke of your problems upon you.
ನಿಮ್ಮ ಸಮಸ್ಯೆಯ ನೊಗ ನಿಮ್ಮ ಮೇಲೆ ತೆಗೆದುಕೊಳ್ಳುತ್ತಿದ್ದೀರಿ.
You're taking the yoke of the problems of your family members upon you.
ನಿಮ್ಮ ಕುಟುಂಬ ಸದಸ್ಯರ ಸಮಸ್ಯೆಗಳೆಂಬ ನೊಗ ನಿಮ್ಮ ಮೇಲೆ ಹೊತ್ತುಕೊಂಡು ಹೋಗುತ್ತಿದ್ದೀರಿ.
You're taking the yoke of the responsibilities of your job, your institutions upon you.
ನಿಮ್ಮ ಸಂಸ್ಥೆಯ, ನಿಮ್ಮ ಉದ್ಯೋಗದ ಜವಾಬ್ದಾರಿ ಎಂಬ ಆ ನೊಗ ಹೊತ್ತುಕೊಳ್ಳುತ್ತಿದ್ದೀರಿ.
That's why it's destroying you.
ಅದಕ್ಕಾಗಿ ಅದು ನಿಮ್ಮ ನಾಶ ಮಾಡುತ್ತಿದೆ.
Take my yoke.
ನನ್ನ ನೊಗ ತೆಗೆದುಕೊಳ್ಳಿರಿ,
Take everything according to my will.
ಎಲ್ಲವೂ ನನ್ನ ಚಿತ್ತದ ಪ್ರಕಾರ ತೆಗೆದುಕೊಳ್ಳಿರಿ.
And do my ministry also, sharing about me to others.
ನನ್ನ ಸೇವೆ ಕೂಡ ಇನ್ನೊಬ್ಬರಿಗೆ ಹಂಚಿಕೊಳ್ಳುವುದರ ಮೂಲಕ ಅದನ್ನು ಮಾಡಿರಿ.
Love others in the name of Jesus.
ಯೇಸುವಿನ ನಾಮದಲ್ಲಿ ಬೇರೆಯವರನ್ನು ಪ್ರೀತಿಸಿರಿ.
Forgive others in the name of Jesus.
ಯೇಸುವಿನ ನಾಮದಲ್ಲಿ ಇತರರನ್ನು ಕ್ಷಮಿಸಿರಿ.
And join with me and pray for others in the name of Jesus.
ನನ್ನೊಂದಿಗೆ ಸೇರಿಕೊಂಡು ಯೇಸುವಿನ ನಾಮದಲ್ಲಿ ಇತರರಿಗಾಗಿ ಪ್ರಾರ್ಥಿಸಿರಿ.
I will give you rest.
ನಾನು ನಿಮಗೆ ವಿಶ್ರಾಂತಿ ಕೊಡುವೆನು.
Your job will become easy.
ನಿಮ್ಮ ಉದ್ಯೋಗ ಸರಳವಾಗುತ್ತದೆ.
Your family responsibilities will be so beautifully met.
ನಿಮ್ಮ ಕುಟುಂಬದ ಜವಾಬ್ದಾರಿಗಳು ಬಹಳ ಸರಳವಾಗಿ ಈಡೇರಲ್ಪಡುತ್ತವೆ.
Your soul will be full of joy.
ನಿಮ್ಮ ಆತ್ಮ ಪೂರ್ಣ ಆನಂದದಿಂದ ಇರುವುದು.
Come to me, all you that are weary.
ನನ್ನ ಬಳಿಗೆ ಬನ್ನಿರಿ ಮತ್ತು ಬಳಲಿದವರೇ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು ಎಂದು ಕರ್ತನು ಹೇಳುತ್ತಾನೆ.
I'll give you rest, says the Lord. And also he says in this verse,
ಮತ್ತು ಈ ವಾಕ್ಯದಲ್ಲಿ ಆತನು ಹೇಳುತ್ತಾನೆ,
are you languishing in your soul?
ನಿಮ್ಮ ಆತ್ಮದಲ್ಲಿ ಬಹಳವಾಗಿ ಬಳಲಿ ಕುಂದಿ ಹೋಗಿದ್ದೀರಾ?
I will replenish everything that you have languishing for, which you have not received.
ನೀವು ಯಾವುದಕ್ಕಾಗಿ ಹೊಂದಿಲ್ಲವೋ, ಬಳಲಿ ಹೋಗಿದ್ದೀರೋ, ಕುಂದಿ ಹೋಗಿದ್ದೀರೋ, ಅದಕ್ಕಾಗಿ ನಿಮಗೆ ನಾನು ತೃಪ್ತಿಗೊಳಿಸುತ್ತೇನೆ.
He says in John 16:19 and 20,
ಯೋಹಾನ 16:19 ಮತ್ತು 20ರಲ್ಲಿ ಆತನು ಹೇಳುತ್ತಾನೆ,
for some time you have not seen me.
ಸ್ವಲ್ಪ ಕಾಲ ನೀವು ನನ್ನ ನೋಡುವುದಿಲ್ಲ,
As you do my will for the people,
ಜನರಿಗಾಗಿ ನನ್ನ ಚಿತ್ತ ನೀವು ಮಾಡುವಾಗ
you'll be joined with me as one spirit.
ಒಂದೇ ಆತ್ಮನಲ್ಲಿ ನನ್ನೊಂದಿಗೆ ನೀವು ಸೇರುವಿರಿ.
As the Bible says in 1 Corinthians 6:17
ಮೊದಲನೇ ಕೊರಿಂಥ 6:17ರಲ್ಲಿ ಸತ್ಯವೇದವು ಹೇಳುವ ಪ್ರಕಾರ,
and John 7:38,
ಯೋಹಾನ 7:38 ಪ್ರಕಾರ,
rivers of living water will begin to flow through you
ನಿಮ್ಮ ಮೂಲಕವಾಗಿ ಜೀವಕರ ನೀರಿನ ಹೊಳೆಗಳು ಹರಿಯುವವು.
as you serve others in my name,
ನನ್ನ ನಾಮದಲ್ಲಿ ಬೇರೆಯವರಿಗೆ ನೀವು ಸೇವೆ ಮಾಡುವಾಗ,
as you become a partner in my ministry,
ನನ್ನ ಸೇವೆಯಲ್ಲಿ ನೀವು ಪಾಲುದಾರರಾಗುವಾಗ,
as you become a voluntary prayer intercessor,
ನೀವು ಸ್ವಯಂ ಸೇವಕರಾಗಿ ಪ್ರಾರ್ಥನಾ ವಿಜ್ಞಾಪನೆಗಾರರಾಗುವಾಗ,
and your languishing soul will have all the blessings coming to you also.
ಮತ್ತು ನಿಮ್ಮ ಬಳಲಿದ ಆತ್ಮಕ್ಕೆ ನಿಮಗೆ ಎಲ್ಲ ರೀತಿಯ ಆಶೀರ್ವಾದಗಳು ಬಂದು ಒದಗುವವು.
You will prosper.
ನೀವು ಸಮೃದ್ಧಿ ಹೊಂದುವಿರಿ.
This is God's word for you today.
ಇಂದು ಈ ವಾಕ್ಯವು ನಿಮಗೋಸ್ಕರವಾಗಿದೆ.
Your sorrow will turn into joy
ನಿಮ್ಮ ದುಃಖ ಆನಂದವಾಗಿ ಬದಲಾವಣೆಯಾಗುವುದು.
as you do God's work in whatever capacity that you can do from where you are.
ನಿಮ್ಮ ಯೋಗ್ಯತೆಗೆ ಅನುಸಾರವಾಗಿ ಎಲ್ಲೇ ಇದ್ದರೂ ನೀವು ದೇವರ ಕೆಲಸ ಮಾಡುವಾಗ,
As you serve God by being His partner each month in every responsibility and mission.
ಎಲ್ಲ ಜವಾಬ್ದಾರಿ ಸೇವೆಗಳಲ್ಲಿ ನೀವು ಆತನ ಪಾಲುದಾರರಾಗಿ ಪ್ರತಿ ತಿಂಗಳು ಆತನ ಸೇವೆ ಮಾಡುವಾಗ,
As you do everything in the name of the Lord,
ಕರ್ತನ ನಾಮದಲ್ಲಿ ಎಲ್ಲವನ್ನು ಮಾಡುವಾಗ
with holiness and reverence and faith,
ಮತ್ತು ಪವಿತ್ರತೆಯಿಂದ ದೇವರ ಭಯದಿಂದ
God will give you rest.
ದೇವರು ನಿಮಗೆ ವಿಶ್ರಾಂತಿ ಕೊಡುವನು.
And He will give you prosperity.
ಮತ್ತು ಆತನು ನಿಮಗೆ ಅಭಿವೃದ್ಧಿ ಕೊಡುವನು.
May this grace come upon you right now in the name of Jesus.
ಯೇಸುವಿನ ನಾಮದಲ್ಲಿ ಈ ಕೃಪೆ ಈಗಲೇ ನಿಮ್ಮ ಮೇಲೆ ಬಂದಿಳಿಯಲಿ.
Let every languishing soul be replenished with blessings abundantly in the name of Jesus.
ಎಲ್ಲ ಬಳಲಿದ ಪ್ರತಿ ಆತ್ಮ ಯೇಸುವಿನ ನಾಮದಲ್ಲಿ ದೇವರ ಸಮೃದ್ಧಿದ ಆಶೀರ್ವಾದದಿಂದ ತುಂಬಲಿ.
Lord, let every weary soul be satisfied with being joined with the Spirit of God to serve the people in the name of Jesus.
ಕರ್ತನೆ, ಪ್ರತಿ ಬಳಲಿದ ಆತ್ಮ ತೃಪ್ತಿಗೊಂಡು ದೇವರ ಆತ್ಮನೊಂದಿಗೆ ಒಂದಾಗಿ ದೇವರ ಸೇವೆ ಮಾಡಲಿ ಯೇಸುವಿನ ನಾಮದಲ್ಲಿ.
Let this blessing come upon them today.
ಇಂದೇ ಈ ಆಶೀರ್ವಾದ ಅವರ ಮೇಲೆ ಬರಲಿ ಯೇಸುವಿನ ನಾಮದಲ್ಲಿ.
In Jesus' name. Amen.
Amen.
Have a blessed and wonderful day with Jesus with you.
ಯೇಸು ನಿಮ್ಮೊಂದಿಗೆ ಇದ್ದು ಅದ್ಭುತವಾದಂಥ ದಿನವನ್ನು ಹೊಂದಿರಿ.